ನಮಗೆ ಗೊತ್ತಿರ್ತೈತಿ ಯಾರು ಕೆಲಸ ಮಾಡ್ತಾರೆ, ಯಾರು ಮಾಡಿದ್ದಾರೆ. ಯಾಕಂದ್ರೆ ಕೆಲವರು ಇಲ್ಲಿ ಡೈರೆಕ್ಟಾಗಿ ಬೆಂಗಳೂರಿಗೆ ಎಂಟ್ರಿ ಕೊಡ್ತಾರೆ, ಹಾಂ, ಜಿಲ್ಲೆಯಲ್ಲಿ ಎಂಟ್ರಿ ಬೇರೆ ಇರ್ತೈತೆ.
ಡೆಲ್ಲಿಗೂ ಎಂಟ್ರಿ ಕೊಟ್ಟವ್ರೆ ಸರ್.
ಹಿಂಗೆ ಹಂಗಾಗಿ ಕನ್ಫ್ಯೂಸ್ ಆಗಬಾರ್ದಂತ ಹ್ಞೂ ಕೇಳಿದ್ರೆ ಏನು ತಪ್ಪೇನಿಲ್ಲ. ಸೊ ಅಂತಿಮವಾಗಿ ಸಿ ಎಮ್ ಅವ್ರಿಗೆ, ಡಿ ಸಿ ಎಮ್ ಅವ್ರಿಗೆ ಬಿಟ್ಟು ವಿಚಾರ. ಅವ್ರ ಅಭಿಪ್ರಾಯ ಹೇಳಿದಾರೆ ಅಷ್ಟೇ, ಯಾರು ಡಿ ಸಿ ಎಮ್ ಅವರ. ಸೊ ಅದು ಪರಿಗಣಿಸೋದು ಬಿಡೋದು ಅವ್ರಿಗೆ ಬಿಟ್ಟಂಥ ವಿಚಾರ. ಅಂತಿಮವಾಗಿ ನಿರ್ಣಯ ಸಿ ಎಮ್ ಅವ್ರದ್ದು, ಡಿ ಸಿ ಎಮ್ ಅವ್ರದ್ದು. ಸೊ ಅವ್ರದ್ದು ಹೇಳುವಂಥ ಅಭಿಪ್ರಾಯ ಹೇಳಿದಾರೆ ಅಷ್ಟೇ.
ನಿಮ್ಮನ್ನು ವಿಶ್ವಾಸಕ್ಕೆ ತಗೊಂಡವರ ಸರ್ ಅಭಿಪ್ರಾಯ ಮೊನ್ನೆ?
ಹೇಳಿದೀವಿ ನಾವು, ನಮ್ದು ಹೇಳಿದ್ದೀವಿ, ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯವ್ರು ಕೊಡಿ. ಹ್ಞೂ
ಅಲ್ಲ, ಹೇಳಿರಿ ಸರ್, ಬಟ್ ಪರಿಗಣನೆ ಆಗಿದೆಯಾ ಅಂತ ನಿಮ್ಮ ಅಭಿಪ್ರಾಯ?
ಹ್ಞೂ ಯಾವುದ್ರೆ ಪರಿಗಣತೆ ಹೇಳಿದ ಲಿಸ್ಟ್ ಕೊಟ್ಟಿದ್ದೀವಿ, ಅದ್ರಾಗ ಯಾವ್ದಾಗಿದೆ ಯಾವ್ದು ನಮಗೆ ಗೊತ್ತಿಲ್ಲ, ರಿಲೀಸ್ ಆದ್ಮೇಲೆ ಗೊತ್ತಾಗೋದು. ಲಿಸ್ಟ್ ಅಂತ ಕೊಟ್ಟಿದ್ದೀವಿ, ಇನ್ನು ಮಾಡಿದ ಮ್ಯಾಗ ಅದ್ರಾಗ ಯಾವ್ದಾಗಿದೆ ಇಲ್ಲ ಅಂತ ಅವಾಗ ಗೊತ್ತಾಗೋಲ್ಲ. ಆ ರೀತಿ ಚರ್ಚೆ ಯಾವುದು ಎಲ್ಲೂ ಆಗಿಲ್ಲ ಅದು. ಅದ್ರ ಲಿಸ್ಟ್ ಕೊಡುವಂತ ಕೊಟ್ಟಿದ್ದೀವಿ ಅಷ್ಟೇ, ಲಿಸ್ಟ್ ಕೊಟ್ಟಿದ್ದೀವಿ ಅಷ್ಟೇ.
ಸರ್, ಈಗ ಪರಮೇಶ್ವರ್ ಹೇಳೋದು C M D C M ವಿವೇಚನೆಗೆ ಬಿಟ್ಟಿದ್ರೆ ಅವರೆಲ್ಲರೂ ಅಭಿಪ್ರಾಯ ತಗೊಂಡು ಮಾಡ್ತಾ ಇದ್ರು. ಜನರಲ್ ಸೆಕ್ರೆಟರಿ ಅವರೇ ಇಂಟರ್ಫಿಯರ್ ಆಗಿ ಮಾಡ್ತಾ ಇದ್ದಾರೆ.
ಇಲ್ಲ, ಅದು ಆ ವಿಚಾರ ನಮ್ಗೆ ಗೊತ್ತಿಲ್ಲ, ಅದು ಅವ್ರಿಗೆ ಅವ್ರಿಗೆ ಗೊತ್ತಿದ್ದ ವಿಚಾರ. ನಮ್ದಿಷ್ಟೇ, ನಮ್ಮ ಜಿಲ್ಲೆಗೆ ನಮ್ಮವ್ರನ್ನ ಕೇಳಿ ಮಾಡಿ ತಿಳಿದ್ವಿ, ಲಿಸ್ಟು ಕೊಟ್ಟಿದ್ದೀವಿ. ಅದು ಲಿಸ್ಟ್ ಹೊರಗೆ ಬಂದ ಮ್ಯಾಗ ಗೊತ್ತಾಗೋದು ಯಾವುದು ಏನಂತ.
ಸರ್, ತಾವು ಎ I C C ಅಧ್ಯಕ್ಷರನ್ನ ಭೇಟಿಯಾಗಿದ್ರಿ ಡೆಲ್ಲಿಲಿ?
ಇಲ್ಲ, ನಾವು ಅಧ್ಯಕ್ಷ ಭೇಟಿಯಾಗಿಲ್ಲ, ನಾವು ಭೇಟಿಯಾಗಿಲ್ಲ, ಬೇರೆಯವ್ರು ಭೇಟಿಯಾಗಿ ನಾವು ಭೇಟಿಯಾಗಿಲ್ಲ. ಮತ್ತೆ ನೋಡೋಣ, ಅವ್ರು ಯಾತ್ರೆಯಲ್ಲಿ ಇದ್ದಾರೆ, ಯಾತ್ರೆ ಆದ್ಮೇಲೆ ಹೋಗ್ತೀವಿ ಮತ್ತೆ, ಅಥವಾ ಚುನಾವಣೆ ಆದಮೇಲೆ ಇನ್ನೇನು ಬಹುಶಃ ಕಷ್ಟ. ಯಾಕಂದ್ರೆ ಇನ್ನೇನಿದ್ರು ನಮ್ಮ ಗುರಿ ಚುನಾವಣೆ ಒಂದೇ. ಇನ್ನು ನಿಗಮ ಮಂಡಳಿ ಆಯಿತು, ಡಿ ಸಿ ಎಮ್ ಆಯಿತು, ಇದೆಲ್ಲ ಮ್ಯಾಟ್ರ್ ಕ್ಲೋಸ್ ಇದು.
ಅಲ್ಲ, ಡಿ ಸಿ ಎಮ್ ಇನ್ನೂ ಜೀವಂತ ಇದೆಯಾ ಸರ್?
ಇಲ್ಲ ಇಲ್ಲ, ಈಗೇನು ಜೀವಂತ ಇಲ್ಲ, ಈ ಚುನಾವಣೆ ಆದ್ಮೇಲೆ.